ಎಣ್ಣೆ ಬೆಣ್ಣೆಯ ಋಣವು, ಅನ್ನ ವಸ್ತ್ರದ ಋಣವು, ಒನ್ನು ಹೆಣ್ಣು ಋಣವು ತೀರಿದಾಕ್ಷಣ ಮನ್ನು ಪಾಲೆಂದ ಸರ್ವಜ್ಞ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಿದು ಬೆಣ್ಣೆ, ನಮ್ಮಮ್ಮ ಊರಿಂದ ಬೆಣ್ಣೆ ತಂದಿತ್ತು, ಹಂಗಾಗಿ ತುಪ್ಪ ಕಾಸ್ತಾ ಇದ್ದೀನಿ. ನಮ್ಮಮ್ಮ ಹೇಳ್ಕೊಟ್ಟಿರೋ ಥರ ನಾನು ತುಪ್ಪ ಕಾಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾಗಿ, ಆರೋಗ್ಯಕ್ಕೂ ತುಂಬ ಒಳ್ಳೆ ರೀತಿದು. ನಾವೇನೆಂದರೆ ಈ ಹಾಲಿಂದ ಕೆನೆ ತೆಗೆದು ಬೆಣ್ಣೆನ ಮಾಡ್ಕೊಳಲ್ಲ, ಹಳ್ಳಿಯಲ್ಲಿ ನಮ್ಮಮ್ಮರಿರೋದ್ರಿಂದ ಹಳ್ಳಿಲಿನೇ ಬೆಣ್ಣೆ ತಗೊಂಬರ್ತಾರೆ ನೋಡಿ. ಈ ಥರ ಅಲ್ಲಿ ಸೇರ್ ಲೆಕ್ಕದಲ್ಲಿ ಕೊಡ್ತಾರೆ. ಟೌನ್ ಕಡೆ ಎಲ್ಲ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ಅಲ್ಲಾದರೆ ಸೇರು ನೋಡಿ, ಉಂಡೆ ಕಾಣ್ತಾ ಇದೆ ನೋಡಿ, ಇದೊಂದು ಉಂಡೆ ಒಂದು ಸೇರು ಲೆಕ್ಕ ಬರುತ್ತೆ. ತುಂಬ ದಪ್ಪಗೆ ಚೆನ್ನಾಗಿ ಮಾಡ್ತಾರೆ ಬೆಣ್ಣೆ. ಬೆಣ್ಣೆನ ತುಪ್ಪ ಕಾಸ್ತಾ ಅಂತೂ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ 4 ಸೇರು ತಗೊಂಡಿದ್ದೆ ನಾನು. ಈ 4 ಸೇರಲ್ಲಿ ನಾನು ಸ್ವಲ್ಪ ಬೆಣ್ಣೆನ ತೆಗೆದಿಟ್ಕೊತೀನಿ. ಈ ಬ್ರೆಡ್ಡು ಏನೇನಾರ ರೋಸ್ಟ್ ಮಾಡೋಕ್ಕೆ, ಪಲಾವ್ಗೆಲ್ಲ ಹಾಕೋಕ್ಕೆ ನಾನು ಯಾವುದೇ ರೀತಿ ಬೇಕ್ರಿಯಿಂದ ಎಲ್ಲ ಬೆಣ್ಣೆ ತರಲ್ಲ. ಇದೇ ಬೆಣ್ಣೆನ ನಾನು ಫ್ರಿಡ್ಜಲ್ಲಿ ಇಟ್ಕೊತೀನಿ. ತುಂಬ ದಿನಗಳ ಥರ ಬೆಣ್ಣೆ ಬರುತ್ತೆ, ಕೆಟ್ಟೋಗಲ್ಲ ಈ ಬೆಣ್ಣೆ. ತುಂಬ ಚೆನ್ನಾಗಿ ಮಾಡ್ತಾರೆ ನೋಡಿ. ಹಂಗಾಗಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಎಮ್ಮೆ ಬೆಣ್ಣೆ, ಹಸಿನ ಬೆಣ್ಣೆ ಅಲ್ಲ, ಎಮ್ಮೆ ಬೆಣ್ಣೆ ಆಗಿರೋದ್ರಿಂದ ಈ ಕಲರ್ ಇದೆ ನೋಡಿ. ಬೆಣ್ಣೆ ಜೊತೆ ನಮಗೆ ಗಟ್ಟಿ ಮಜ್ಜಿಗೆ ಒಳಕ್ಕೆ ಹಾಕ್ಕೊಡ್ತಾರೆ. ಆ ಮಜ್ಜಿಗೆನ ನಾನು ಯೂಸ್ ಮಾಡ್ತೀನಿ. ಮಜ್ಜಿಗೆ ಸಾಂಬಾರು ಇಲ್ಲ ಡೈಲಿ ಮಜ್ಜಿಗೆಗೆ ನೀರು ಹಾಕ್ಕೊಂಡ್ಬಿಟ್ಟು ಕುಡಿಬೇಕು ನೋಡಿ. ಇಷ್ಟು ಬೆಣ್ಣೆನ ನಾನು ತೆಗೆದಿಟ್ಕೊತೀನಿ. ತುಂಬ ದಿನಗಳ ತನಕ ಇರುತ್ತೆ. ಎಷ್ಟೇ ಆಗಲಿ ಅಮ್ಮಂದಿರು ಇದನ್ನು ಮಾಡಿಕೊಟ್ಟಿರೋ ಬೆಣ್ಣೆ. ನಮ್ಮೊಬ್ಬರು ಓಲ್ಡ್ ಏಜ್ ಇದ್ದಾರೆ, ಅವರು ಇದನ್ನು ಮಾಡಿಕೊಡ್ತಾರೆ ಬೆಣ್ಣೆನ, ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡ್ತಾ ಇದ್ದೀರಾ, ತುಂಬ ಎಷ್ಟೋ ದಿನಗಳು ಇಟ್ಕೊಂಡು ಕೆಟ್ಟೋಗಲ್ಲ ಇದು. ನಾವು ಅಂಗಡಿಯಿಂದ ತರ್ತೀವಿ ನೋಡಿ, ಆ ಬೆಣ್ಣೆ ಜಾಸ್ತಿ ದಿನ ಇರಲ್ಲ. ಹಂಗಾಗಿ ಈ ಬೆಣ್ಣೆ ಸ್ಮೆಲ್ಲೇ ಒಂಥರ ಚೆನ್ನಾಗಿರುತ್ತೆ. ಹಾಲಿಂದ ಕೆನೆ ತೆಗಿತಾರೆ ನೋಡಿ, ಅದನ್ನು ಚೆನ್ನಾಗಿರುತ್ತೆ ಅಂತಾರೆ. ಬಟ್ ನಾವು ಅದನ್ನು ಯಾವತ್ತೂ ಯೂಸ್ ಮಾಡಿಲ್ಲ. ಇದೇ ಥರ ಬೆಣ್ಣೆ ತರಿಸ್ಕೊಂಡೇ ತುಪ್ಪ ಕಾಯಿಸ್ಕೊತೀವಿ. ನೋಡ್ತಾ ಇದ್ದೀರಾ ನೋಡಿ, ಅವ್ರು ಇಷ್ಟು ಮಜ್ಜಿಗೆ ಗಟ್ಟಿ ಮಜ್ಜಿಗೆ ಕೊಟ್ಟಿರ್ತಾರೆ. ಅದಕ್ಕೆ ತುಂಬ ನೀರು ಹಾಕ್ಕೊಂಡು ನಾವು ಯೂಸ್ ಮಾಡಬೇಕು. ಈಗ ನಾನು ಇಲ್ಲಿ ಒಂದು 3.5 ಸೇರು, 4 ಸೇರಿಗೆ 1 kg ಬೆಣ್ಣೆ ಬರುತ್ತೆ, ಕೆ ಜಿಗೆ ಬರುತ್ತೆ. ಇಲ್ಲಿ ಕೆಜಿ ಜಾಸ್ತಿನೇ ಬರುತ್ತೆ, ಯಾಕೆಂದರೆ ಉಂಡೆ ದಪ್ಪ ಕೊಟ್ಟು ಕಳಿಸ್ತಾರೆ ಅವರು. ಅಂದರೆ ಸೇರಿಗಿಂತನೂ ಒಂದು ಸ್ವಲ್ಪ ದಪ್ಪ ಹಾಕಿ ಎಕ್ಸ್ಟ್ರಾ, ಹಳ್ಳಿ ಕಡೆ ಗೊತ್ತಲ್ವಾ, ಜಾಸ್ತಿ ದುಡ್ಡಿಗೆ ಅಂತ ಇದು ಮಾಡಲ್ಲ, ಸ್ವಲ್ಪ ಎಕ್ಸ್ಟ್ರಾ ಬೆಣ್ಣೆ ಗೊತ್ತಿರೋರಿಗೆ ಎಕ್ಸ್ಟ್ರಾ ಬೆಣ್ಣೆ ಹಾಕಿ ಕೊಡ್ತಾರೆ. ಹಂಗಾಗಿ ನಾನಿಲ್ಲಿ ಏನೇನು ಹಾಕ್ತಾಯಿದ್ದೀನಿ ಅಂತ ನೋಡಲ. ಸ್ಟವ್ ಆನ್ ಮಾಡಿಕೊಂಡು ಬೆಣ್ಣೆ ಕರಗಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಮೆಂತೆಯನ್ನು ಹುರ್ಕೊತಾ ಇದ್ದೀನಿ. ಮೆಂತೆ ಬೇಕೇ ಬೇಕು ನೋಡಿ, ಬೆಣ್ಣೆ ಕಾಸೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಬೆಣ್ಣೆನ ಚಿಟಪಟ ಅನ್ನಿಸ್ಕೊಂಡು ತೆಗೆದಿಟ್ಕೊಂಡು ನುಣ್ಣಗೆ ಪುಡಿ ಮಾಡಿಕೊಂಡು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ 2 ವೀಳ್ಯದೆಲೆ ಹಾಕ್ಕೊತಾ ಇದ್ದೀನಿ. ವೀಳ್ಯದೆಲೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲಿ ಕಬ್ಬಿನಾಂಶ ಇರೋದ್ರಿಂದ ನಾವು ತುಪ್ಪಕ್ಕೆ ವೀಳ್ಯದೆಲೆ ಹಾಕಿ ಹಾಕ್ತೀವಿ. ಒಬ್ಬೊಬ್ಬರು ನುಗ್ಗೆ ಸೊಪ್ಪು ಹಾಕ್ತಾರೆ, ಇಲ್ಲ ನಾವು ನುಗ್ಗೆ ಸೊಪ್ಪು ಹಾಕಲ್ಲ, ವೀಳ್ಯದೆಲೆ ಹಾಕ್ತೀವಿ. ನಂತರ ಇಂಪಾರ್ಟೆಂಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿನಂತೂ ನಾವು ಜಾಸ್ತಿನೇ ಹಾಕ್ತೀನಿ.
ತುಪ್ಪಕ್ಕೆ ಬೆಳ್ಳುಳ್ಳಿ ತುಂಬ ಇದ್ರೇ ಚೆಂದ. ನೋಡ್ತಾ ಇದ್ದೀರಾ ನೋಡಿ, ನಾನಿಲ್ಲಿ ಮೆಂತ್ಯನ ಪುಡಿ ಮಾಡ್ಕೊಂಡು ನಂತರ ಸ್ವಲ್ಪ ಅದೇ 2 ವೀಳ್ಯದೆಲೆ ತೊಗೊತಿದ್ದೀನಿ. 2 ವೀಳ್ಯದೆಲೆ ಹಾಕ್ಕೊತಾ ಇದ್ದೀನಿ. ತೊಳೆದು ನೀಟಾಗಿ ಇಟ್ಕೊಂಡಿದ್ದೆ. ವೀಳ್ಯದೆಲೆನೂ ಸಹ ಹಾಕ್ಕೊತಾ ಇದ್ದೀನಿ. ಈಗ ವೀಳ್ಯದೆಲೆ ತಿಂದಲೇ ಇರೋರು ಇರ್ತಾರೆ, ಈ ಥರ ತುಪ್ಪಕ್ಕೆ ಹಾಕೊಂಡ್ರೆ ಅನುಕೂಲ ಆಗಿರುತ್ತೆ. ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಇಷ್ಟೊಂದು ಬೆಳ್ಳುಳ್ಳಿ ಯಾಕೆ ಹಾಕ್ಕೊಂತಿದ್ದೀನಪ್ಪ ಅಂತ ಹೇಳ್ತೀನಿ. ತುಪ್ಪ ಕಾಸಾದಮೇಲೆ ಗಷ್ಟ ಬರುತ್ತೆ ನೋಡಿ, ಆ ಬೆಳ್ಳುಳ್ಳಿನ ನಾನು ಯೂಸ್ ಮಾಡ್ತೀನಿ. ಯಾವತ್ತೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಈ ತುಪ್ಪ ಕಾಸಿರೋ ಬೆಳ್ಳುಳ್ಳಿನ ಏನು ಮಾಡಬೇಕಪ್ಪ ಅಂದರೆ ಪಲಾವ್ಗೆ ಹಾಕ್ಬೋದು, ಇಲ್ಲ ನಾನ್ ವೆಜ್ ಏನಾದರೂ ರೆಸಿಪಿ ಮಾಡ್ತಿದ್ರೆ ನಾವು ಅದಕ್ಕೆ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ವೇಸ್ಟ್ ಮಾಡಬಾರ್ದು, ಏಕೆಂದರೆ ಅದರಲ್ಲಿ ಅಂಶ ಎಲ್ಲ ಇರ್ಕೊಂಡಿರುತ್ತೆ ನೋಡಿ, ಟೇಸ್ಟಿಯಾಗಿರುತ್ತೆ ಚೆನ್ನಾಗಿ. ನಂತರ ಕಲ್ಲರ್ಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ನಮಗೆ ತುಪ್ಪ ಸ್ವಲ್ಪ ಯೆಲ್ಲೋ ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಬೆಳ್ಳು ಕಾಸ್ತಾರೆ, ಬಟ್ ಇಲ್ಲಿ ನಾವು ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ. ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಎಲ್ಲ ಅದ್ರ ಜೊತೆನೇ ಕರಗ್ತಾ ಇದೆ. ಆ ಬೆಣ್ಣೆ ಕರಗಬೇಕಾದ್ರೆ ಹಾಕ್ಬಿಡ್ತೀವಿ ನಾವು, ಚೆನ್ನಾಗಿ ನೀಟಾಗೆಲ್ಲ ಇಳ್ಕೊಂಬಿಡುತ್ತೆ ಅಂತ. ನೋಡಿ, ಬೆಣ್ಣೆ ನಿಧಾನಕ್ಕೆ ಕರಗ್ತಾ ಇದೆ. ವೀಳ್ಯದೆಲೆ ಹಾಕಂದಲೇ ಇರೋರು ಇರ್ತಾರೆ, ಅವ್ರಿಗೆಲ್ಲ ಇದು ಅನುಕೂಲ. ತುಪ್ಪಕ್ಕೆ ವೀಳ್ಯದೆಲೆ ಹಾಕ್ಬಿಟ್ರೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ಟೇಸ್ಟಿಗೆ. ತುಪ್ಪ ಫ್ಯಾಟ್ ಅಲ್ಲ, ತುಪ್ಪ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಸ್ಕಿನ್ಗಂತೂ ತುಪ್ಪ ತುಂಬ ಒಳ್ಳೆಯದು. ತುಪ್ಪ ಜಾಸ್ತಿ ಬಳಸಿದಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ತುಪ್ಪದಿಂದ ಏನು ಫ್ಯಾಟ್ ಬರಲ್ಲ. ತುಪ್ಪನ ತಿನ್ಬೋದು, ತುಪ್ಪ ಎಲ್ಲಕ್ಕೂ ಇದ್ದೇ ಇರುತ್ತೆ. ನೋಡ್ತಾ ಇದ್ದೀರಾ ನೋಡಿ, ಆ ಜಿಡ್ಡೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ತುಪ್ಪ ಕಾಸೋದು ಒಂದು ಕಲೆ ಅಂತಾರೆ ನೋಡಿ. ಎಲ್ಲರ ಕೈಲೂ ತುಪ್ಪ ಚೆನ್ನಾಗಿ ಬರಲ್ಲ ಟೇಸ್ಟು, ಹಂಗಾಗಿ ತುಪ್ಪ ಕಾಸೋದು ಸಹ ಒಂದು ಕಲೆನೇ. ಹೊಸೊಬ್ರು ಯಾರ್ಯಾರು ನಮ್ಮ ತುಮಕೂರು ಸೈಡೆಲ್ಲ ಹಿಂಗೆ ತುಪ್ಪ ಕಾಸೋದು, ವೀಳ್ಯದೆಲೆ ಇದೆಲ್ಲ ಹಾಕಿ ನಂತರ ಏಲಕ್ಕಿ ಹಾಕ್ತೀವಿ. ಏಲಕ್ಕಿದು ವಿಡಿಯೋ ಬರುತ್ತೆ ನೆಕ್ಸ್ಟ್, ಇಲ್ಲಿ ಹಾಕಿರೋದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿತ್ತು. ಏಲಕ್ಕಿ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಮುಂದೆ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ತುಪ್ಪ ಕಾಸ್ತಾರೆ. ಅದರಲ್ಲೂ ಅಮ್ಮದಿರು ಕಾಸೋ ತುಪ್ಪ ಅಂತೂ ಘಮ ಘಮ ಅಂತಿರುತ್ತೆ. ನಾವು ಕಾಸ್ತಿದ್ರೆ ಬೀದಿಗೆಲ್ಲ ಘಮ ಘಮ ಅಂತಿರ್ಬೇಕು, ಅಷ್ಟು ಸ್ಮೆಲ್ ಇರುತ್ತೆ ತುಪ್ಪ ಕಾಸೋದು.
ತುಪ್ಪ ಕಾಸ್ಬೇಕಾದ್ರೆ ನಾವು ಯಾವುದೇ ರೀತಿ ಸ್ಟವ್ ಬಿಟ್ಟು ಅಲ್ಲಿ ಇಲ್ಲಿ ಹೋಗೋಕ್ಕಾಗೋದೇ ಇಲ್ಲ. ಏಕೆಂದರೆ ಅದು ಒತ್ಬಿಟ್ಟು ತವ ಹಿಡಿದ್ಬಿಡುತ್ತೆ. ನಾವು ಮುಂದೆ ನಿಂತ್ಕೊಂಡು ಕೈ ಆಡಿಸ್ತಲೇ ಇರಬೇಕು. ತುಪ್ಪ ಕಡೆಯೇ ಗಮನ ಕೊಡಬೇಕು. ನಾವು ಬೇರೆ ಕಡೆ ಗಮನ ಕೊಟ್ಟರೆ ಸೀದೋಗ್ಬಿಡುತ್ತೆ ತುಪ್ಪ, ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಹಂಗಾಗಿ ತುಪ್ಪ ಕಾಸ್ಬೇಕಾದ್ರೆ ಮುಂದೆ ನಿಂತ್ಕೊಂಡು ಕೈ ಆಡಿಸ್ತಲೇ ಇರಬೇಕು. ತುಪ್ಪ ಚೆನ್ನಾಗಿ ಬರಬೇಕು ಅಂದರೆ ನೋಡಿ, ಈಗ ನಾವು ತುಪ್ಪ ಆಗಿದೆ ಅನ್ನೋದಕ್ಕೆ ಗೊತ್ತಾಗುತ್ತೆ ನಿಮಗೆ. ಬೆಳ್ಳುಳ್ಳಿ ಎಲ್ಲ ಮೇಲೆ ಬರುತ್ತೆ, ಅದು ವೆಯ್ಟ್ ಕಡಿಮೆ ಆಗ್ತಾ ಬರುತ್ತೆ, ಮತ್ತು ಎಲೆಯಲ್ಲಿ ಕಲರೆಲ್ಲ ಚೇಂಜ್ ಆಗುತ್ತೆ. ಇನ್ನೂ ಒಂದು ಟಿಪ್ಸ್ ಬೇಕು ನಮ್ಗೆ ಇದರಲ್ಲೂ ಗೊತ್ತಾಗಲ್ಲ ಅಂದರೆ, ಒಂದು ಪೇಪರ್ಗೆ ಆ ತುಪ್ಪ ಹಾಕ್ಬಿಟ್ಟು ಒಂಚೂರು ಬೆಂಕಿ ಕಡ್ಡೀಲಿ ಹಚ್ಚಿರಿ, ಅದು ಚಿತ್ರ ಚಿತ್ರ ಅಂದರೆ ಇನ್ನೂ ಆಗಬೇಕು ಅಂತ. ನೀಟಾಗಿ ಹುರಿದ್ಬಿಟ್ರೆ ಅದು ಪೇಪರ್ ತುಪ್ಪ ಆಗಿದೆ ಅಂತ. ಇಲ್ಲಿ ನೋಡಿ ಕಲರೇ ಚೇಂಜ್ ಆಗಿರುತ್ತೆ, ಮತ್ತು ತಳ ನೀಟಾಗಿ ಕ್ಲಿಯರಾಗಿ ಕಾಣುತ್ತೆ, ನೀಟ್ ಟೈಪ್ ಬರುತ್ತೆ ನೋಡಿ ತುಪ್ಪ. ಆವಾಗ ಆಗಿದೆ ಅನಿಸುತ್ತೆ. ಬೆಳ್ಳುಳ್ಳಿ ಎಲ್ಲ ಕಲರ್ ಚೇಂಜ್ ಆಗುತ್ತೆ. ತುಪ್ಪನ ನೀಟಾಗೇ ಕಾಯಿಸ್ಬೇಕು, ಏಕೆಂದರೆ ಜಾಸ್ತಿ ದಿನ ಇಟ್ಕೋಬೇಕು ಅಂದರೆ ಇಲ್ಲಿ ನೀಟಾಗಿ ಅದು ಬೆಂದಿರಬೇಕು, ಅಂದರೆ ಕಾಸಿ ಕಾದಿರಬೇಕು. ಇಲ್ಲ ಅಂದರೆ ಏನಾಗ್ಬಿಡುತ್ತೆ ಅಂದರೆ, ನಾವೀಗ ಈ ಸದ್ಯ ಇಷ್ಟಕ್ಕೇ ಮಾಡಿ ತೆಗೆದಿಟ್ಕೊಂಬಿಟ್ರೆ ಆ ಬಾಕ್ಸಲ್ಲಿ ಏನಾಗ್ಬಿಡುತ್ತೆ ಅಂದರೆ ಒಳ್ಳೆ ಈಸ್ಟ್ ತುಂಬ್ದಂಗೆ ಬೂಸ ಬೂಸ ಆದಂಗೆ ಆಗ್ಬಿಡುತ್ತೆ ತುಪ್ಪ. ಆಮೇಲೆ ಬೇಗ ಸ್ಮೆಲ್ ಬಂದುಬಿಡುತ್ತೆ, ಬ್ಯಾಡ್ ಸ್ಮೆಲ್ ಬಂದುಬಿಡುತ್ತೆ. ಹಂಗಾಗಿ ತುಪ್ಪ ಚೆನ್ನಾಗಿ ಕಾಯಿಸ್ಲೇಬೇಕು. ಜಾಸ್ತಿ ಕಾಸ್ತಿರೋದು ನೋಡಿ, ತುಂಬ ದಿನ ಇಟ್ಕೋಬೇಕು. ಒಂದು ತಿಂಗಳು ಒಂದೂವರೆ ತಿಂಗಳನಾರ ಇಟ್ಕೊಳ್ಬೇಕು ಅಂದರೆ ನೀಟಾಗಿ ಕಾಯಿಸ್ಬೇಕು ತುಪ್ಪ.
ಅಂದರೆ ತೀರಾ ಸೀದು ಹೋಗಬಾರ್ದು, ಇನ್ನೂ ಹಸಿ ಹಸಿ ಸ್ಮೆಲ್ಲು ಇರಬಾರ್ದು. ಹಂಗೆ ಕಾಸಿರೇ ತುಪ್ಪ ಚೆನ್ನಾಗಿ ಬರೋದು. ನಿಮಗೆ ಗೊತ್ತಾಗುತ್ತೆ. ಅಂದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು ತುಪ್ಪ ಕಾಸೋಕ್ಕೆ, ಜಾಸ್ತಿ ಬೆಣ್ಣೆದು ತುಪ್ಪ ಕಾಸಬೇಕು ಅಂದರೆ. ಮಾತಾಡ್ಕೊಂಬಾರ. ಈಗ ನೋಡಿ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿನೂ ಅಷ್ಟೇ, ನಾನು ಈ ಬೆಳ್ಳುಳ್ಳಿ ಏಲಕ್ಕಿನ ತುಪ್ಪ ಕಾಸಿ ಆದಮೇಲೆ ಸೋಸ್ಕೊಂತೀನಿ ನೋಡಿ. ಅದನ್ನು ಪಲಾವ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಏಲಕ್ಕಿ ಯೂಸ್ ಮಾಡ್ತೀನಿ. ಯಾಕೆಂದರೆ ತುಪ್ಪದ ಜೊತೆ ಬೆರ್ತಿರುತ್ತೆ ನೋಡಿ, ಹಂಗಾಗಿ ಪಲಾವ್ಗಳಿಗೆ ಆಮೇಲೆ ನಾನ್ ವೆಜ್ ರೆಸಿಪೀಸ್ಗಳು ಮಾಡ್ತೀನಿ ನೋಡಿ. ಆವಾಗ ರುಬ್ಬೇಕಾದ್ರೆ ಈ ಏಲಕ್ಕಿ ಮತ್ತು ಬೆಳ್ಳುಳ್ಳಿ ಹಾಕೊಂಡು ರುಬ್ಕೊಂಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಆಗಿದೆ ಇಲ್ಲಿ ತುಪ್ಪ ನೋಡಿ, ಸೋಸ್ಕೊತಾ ಇದ್ದೀನಿ. ಇನ್ನೊಂದೇನು ಅಂದರೆ, ನಾವು ತುಪ್ಪನ ತಣ್ಣಗಾದಾಗ ಸೋಸಲ್ಲ, ಬಿಸಿ ಇದ್ದಾಗಲೇ ಸೋಸ್ತೀವಿ ನೋಡಿ. ಹಾಗಾಗಿ ಯಾವುದೇ ರೀತಿ ಪ್ಲಾಸ್ಟಿಕ್ ಜಲ್ಡಿನ ಯೂಸ್ ಮಾಡಬೇಡ್ರಿ. ಅದು ಜಲ್ಡಿ ಏನಾಗ್ಬಿಡುತ್ತೆ ಪ್ಲಾಸ್ಟಿಕ್ ಅಂದರೆ ಬಿಸಿ ಬಿಸಿ ಇರುತ್ತೆ ನೋಡಿ, ಜಿನ್ಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸುಡು ಸುಡು ತುಪ್ಪ ನೋಡಿ ಬೇರೆ, ಯಾವತ್ತೂ ಸ್ಟೀಲ್ ಜಲ್ಡಿನೇ ಯೂಸ್ ಮಾಡಿ ತುಪ್ಪ ಕಾಸೋಕ್ಕೆ. ನೀವೇ ನೋಡ್ತಿದ್ದೀರ ನೋಡಿ, ಇಲ್ಲಿ 1 kgಗೆ ಒಂದು ದೊಡ್ಡ ಬಾಕ್ಸಷ್ಟು ಇಲ್ಲಿ ತುಪ್ಪ ಬರುತ್ತೆ. ಚಿಕ್ಕ ಬಾಕ್ಸಲ್ಲ, ಒಂದು ಮುಕ್ಕಾಲು 1 kg ಮುಕ್ಕಾಲು kg ಅಷ್ಟು ಹಿಡಿಯುತ್ತೆ ನೋಡಿ ಬಾಕ್ಸು. ಆ ಸ್ಟೀಲ್ ಬಾಕ್ಸ್ ಅಷ್ಟು ಇಲ್ಲಿ ತುಪ್ಪ ಬರುತ್ತೆ. ತುಪ್ಪ ಚೆನ್ನಾಗಿ ಬರುತ್ತೆ. ನೀವೇ ನೋಡಿದ್ದೀರ ನಾನು ಬೆಣ್ಣೆ ಎಷ್ಟು ತೆಗೆದಿಟ್ಕೊಂಡಿದ್ದೀನಿ ಅಂತ. ಒಂದು ದೊಡ್ಡದು ನೋಡಿ ಗೊತ್ತಾಗುತ್ತೆ ನಿಮಗೆ, ಒಂದು ಮುಕ್ಕಾಲು kg ಹಿಡಿಯೋವಷ್ಟು ಸ್ಟೀಲ್ ಬಾಕ್ಸಷ್ಟು ತುಪ್ಪ ಬರುತ್ತೆ. ತುಪ್ಪ ಚೆನ್ನಾಗಿ ಬಂದು ಒಂದೊಂದು ಬೆಣ್ಣೆಲಿ ಚೆನ್ನಾಗಿ ಬರೋಲ್ಲ ತುಪ್ಪ, ಒಂದೊಂದು ಬೆಣ್ಣೆಲಿ ಚೆನ್ನಾಗಿ ಬರುತ್ತೆ. ನಾವು ತಗೊಳೋದ್ರ ಹತ್ರ ಅಂತೂ ತುಪ್ಪ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರ ನೋಡಿ, ಅರ್ಧಂಬರ್ಧ ಬೇಯಿಸಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಅಂದರೆ ಅಷ್ಟು ಚೆನ್ನಾಗಿರುತ್ತೆ ತುಪ್ಪ ಟೇಸ್ಟ್ ಮಾತ್ರ. ಇಲ್ಲಿ ನೋಡಿ, ಇಲ್ಲಿ ಮಿಕ್ಕಿದೆ ನೋಡಿ. ಈ ಬೆಳ್ಳುಳ್ಳಿ ಅಂತೂ ಹಂಗೆ ತಿನ್ಬೋದು ಕರುಮ್ ಕರುಮ್ ಅಂತ. ನಮ್ಮ ಮನೇಲೆಲ್ಲ ಈ ಬೆಳ್ಳುಳ್ಳಿ ಇಷ್ಟಪಡ್ತಾರೆ ತಿನ್ನೋಕ್ಕೆ. ತುಪ್ಪದ ಜೊತೆ ಬರ್ತಿರುತ್ತೆ ನೋಡಿ, ಕರಿ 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 ಇನ್ನಂಗಿರುತ್ತೆ ನೋಡಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಚಿತ್ರಾನ್ನಕ್ಕೂ ಯೂಸ್ ಮಾಡ್ಬೋದು ನೋಡಿ. ನಾನು ಚಿತ್ರಾನ್ನಕ್ಕೆ ಈ ಬೆಳ್ಳುಳ್ಳಿ ಯೂಸ್ ಮಾಡಿಬಿಟ್ರೆ ಎಷ್ಟು ಟೇಸ್ಟ್ ಬರುತ್ತೆ ಗೊತ್ತಾ? ಯಾರೂ ಸಹ ತುಪ್ಪ ಕಾಸಿರೋದನ್ನ ವೇಸ್ಟ್ ಮಾಡಲ್ಲ. ಇನ್ನು ಮಾಡ್ತೀವಿ ಇನ್ನಾರು ನೋಡಿ, ನೀವೊಂದ್ಸರಿ ಇವೆಲ್ಲ ಯೂಸ್ ಮಾಡಿ ನೋಡಿ. ಚಿತ್ರಾನ್ನಕ್ಕಾರಾಯಿತು, ಪಲಾವ್ಗಾರಾಯಿತು, ಈ ಬೆಳ್ಳುಳ್ಳಿ ಹಾಕಿ ನೋಡಿ, ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ನೀವೇ ವೇಸ್ಟ್ ಮಾಡಲ್ಲ. ಇದನ್ನು ಫ್ರಿಡ್ಜಲ್ಲಿ ಇಟ್ಟು ನೀವು ಯೂಸ್ ಮಾಡ್ಬೋದು, ಏನು ಹಾಳಾಗಲ್ಲ. ಈಚೆನೂ ಇಡ್ಬೋದು ಫ್ರಿಡ್ಜಲ್ಲೂ ಇಡ್ಬೋದು.
ನೋಡಿ, ತಣ್ಣಗಾಗಕ್ಕೆ ಬಿಟ್ಟಾದಮೇಲೆ ಯಾವ ಥರ ಮರಳು ಮರಳಾದ ತುಪ್ಪ ರೆಡಿಯಾಗಿದೆ ನೀವೇ ನೋಡ್ತಾ ಇದ್ದೀರಾ ನೋಡಿ, ವಿತ್ ಪ್ರೂಫ್ ಇದು.
ಅದೇ ಕಂಟೈನರಲ್ಲಿ ಇಟ್ಟಿದ್ದೀನಿ ನೋಡಿ. ಎಷ್ಟು ಮರಳು ಮರಳಾಗಿದೆ ನೀವೇ ನೋಡ್ತಾ ಇದ್ದೀರಾ ನೋಡಿ. ಟಿವಿಲೆಲ್ಲ ತೋರಿಸ್ತಾರಲ್ವ ಮರಳು ಮರಳಾದ ತುಪ್ಪ, ಅದು ಫೇಕು, ಇದು ರಿಯಲಿ. ನೋಡ್ತಾ ಇದ್ದೀರಾ ನೀವೇ ಎಷ್ಟು ಮರಳು ಮರಳಾಗಿದೆ, ಎಷ್ಟು ಸ್ಮೆಲ್ ಇದೆ ಗೊತ್ತಾ? ಸ್ಮೆಲ್ ಗೊತ್ತಾಗಲ್ಲ ವಿಡಿಯೋದಲ್ಲಿ, ನೀವೇ ನೋಡ್ತಾ ಇದ್ದೀರಾ ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಿಡಿಯೋ ಇಷ್ಟ ಆದರೆ ಗೊತ್ತು ತಾನೇ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸಬ್ರು ಯಾರ್ಯಾರು ತುಪ್ಪ ಕಾಸೋಕೆ ಬರಲ್ಲ ಅವ್ರು ಈ ವಿಡಿಯೋ ನೋಡ್ಕೊಂಡು ತುಪ್ಪ ಕಾಸಿ, ನಿಮಗೆ ಗೊತ್ತಾಗುತ್ತೆ. ತುಪ್ಪ ಟೇಸ್ಟಾಗಿ ಬಂತು ಅಂದರೆ ನನ್ನ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ಇದೆಲ್ಲ ನಮ್ಮಮ್ಮ ಹೇಳ್ಕೊಟ್ಟಿರೋದು, ಅವ್ರವ್ರ ಅಮ್ಮದಿರು ಹೇಳ್ಕೊಟ್ಟಿರ್ತಾರೆ, ಒಬ್ಬೊಬ್ರಿಗೆ ಗೊತ್ತಿರಲ್ಲ ಅಷ್ಟೇ, ಒಬ್ಬೊಬ್ರು ಕಾಸೋದು ಒಂದೊಂದು ಥರ ಇರುತ್ತೆ. ನೋಡ್ತಾ ಇದ್ದೀರಾ, ತುಂಬ ಟೇಸ್ಟಿಯಾಗಿ ಮಾತ್ರ ತುಪ್ಪ ಕಾಸ್ತೀವಿ ನಾವು. ನಮ್ಮಮ್ಮ ಹೇಳ್ಕೊಟ್ಟಿರೋ ಥರನೇ ಪಾಲಿಸ್ಕೊಂಬರ್ತಿರೋದು. ಮರಳು ಮರಳಾದ ತುಪ್ಪ ready. Thank you for watching.